Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಕತೆ ಬಾಲ ಶ್ರೀಕೃಷ್ಣ ರಾಕ್ಷಸಿನ ವಿರುದ್ಧ ಹೋರಾಡಿರೋ ಕತೆ. ಸೊ ಬನ್ನಿ ನೋಡೋಣ. ಪ್ರಾಚೀನ ಕಾಲದಲ್ಲಿ ಗೋಕುಲ ಎಂಬ ಪುಟ್ಟ ಹಳ್ಳಿ ದೇವರುಗಳ ಆಶೀರ್ವಾದದಿಂದ ತುಂಬಿತ್ತು. ಅಲ್ಲಿ ನಂದರಾಜ ಮತ್ತು ಯಶೋಧಾ ದಂಪತಿ ತಮ್ಮ ಪುಟ್ಟ ಮಗು ಕೃಷ್ಣನೊಂದಿಗೆ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಬಾಲ ಶ್ರೀಕೃಷ್ಣನು ಅನೇಕರ ಹೃದಯ ಗೆದ್ದಿದ್ದನು. ತನ್ನ ಅಚ್ಚುಮೆಚ್ಚಿನ ಆಟಗಳಿಂದ, ಹಾಸ್ಯದಿಂದ ಮತ್ತು ಮುದ್ದಾದ ನಗೆಯಿಂದ ಎಲ್ಲರ ಮನಸ್ಸನ್ನು ಗೆದ್ದಿದ್ದನು. ಒಂದು ದಿನ ಕಂಸನು ತನ್ನ ಶತ್ರುವಾದ ಬಾಲ ಶ್ರೀಕೃಷ್ಣನನ್ನು ಕೊಲ್ಲಲು ಒಂದು ಭಯಂಕರ ರಾಕ್ಷಸಿಯನ್ನು ಕಳಿಸುತ್ತಾನೆ. ಆ ರಾಕ್ಷಸಿಗೆ ಹೆಸರು ಶಕಟಾಸುರಿ. ಅವಳು ಒಂದು ಭೀಕರ ರೂಪದಲ್ಲಿ ಗೋಕುಲದ ಕಡೆಗೆ ಬರುತ್ತಾಳೆ. ಅವಳ ಉದ್ದವಾದ ನಖಗಳು, ಕೆಂಪು ಕಣ್ಣುಗಳು ಮತ್ತು ಭಯಾನಕ ಘರ್ಜನೆಯು ಎಲ್ಲ ಹಳ್ಳಿಗರಿಗೆ ಕೇಳಿಸುತ್ತಿತ್ತು. ಆಕೆ ಗೋಕುಲಕ್ಕೆ ಬಂದು ಬಾಲ ಶ್ರೀಕೃಷ್ಣನನ್ನು ನುಂಗಲು ಮುಂದಾಗುತ್ತಾಳೆ. ಆದರೆ ಬಾಲ ಶ್ರೀಕೃಷ್ಣನು ತಾನೊಬ್ಬ ಸಾಮಾನ್ಯ ಶಿಶುವಲ್ಲ, ಅವನು ಶ್ರೀಹರಿಯ ಅವತಾರ. ಶಕಟಾಸುರಿ ಬಳಿ ಬಂದಾಗ ಬಾಲ ಶ್ರೀಕೃಷ್ಣನು ತನ್ನ ಪುಟ್ಟ ಕಾಲಿನಿಂದ ಆಕೆಯ ಮೆದುಳನ್ನು ಬಲವಾಗಿ ಒತ್ ಒದೆಯುತ್ತಾನೆ. ಆಕೆಯ ಶಕ್ತಿ ಕ್ಷಣ ಮಾತ್ರದಲ್ಲಿ ಕಳೆದು ಹೋಗುತ್ತದೆ. ಆಕೆ ಆಘಾತದಿಂದ ಕೆಳಗಡೆ ಬಿದ್ದು ಹಳ್ಳಿಯ ಹೊರಗೆ ಉರುಳುತ್ತಾಳೆ. ಕೃಷ್ಣನ ದಿವ್ಯ ಶಕ್ತಿಯಿಂದ ಆಕೆ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಾಳೆ. ಈ ದೃಶ್ಯವನ್ನು ಕಂಡು ಗೋಕುಲದ ಜನರು ಆಶ್ಚರ್ಯ ಮತ್ತು ಜೊತೆಗೆ ಸಂತೋಷದಿಂದ ನಿದ್ದೆಗೆ ಹೋಗುತ್ತಾರೆ. ಅಂದಿನಿಂದ ಎಲ್ಲರೂ ಬಾಲ ಶ್ರೀಕೃಷ್ಣನನ್ನು ದೇವರ ರೂಪವೆಂದು ಆರಾಧಿಸುತ್ತಾರೆ. ಹೀಗೆ ಶ್ರೀಕೃಷ್ಣನು ಪುಟ್ಟ ವಯಸ್ಸಿನಲ್ಲಿ ಒಂದು ಭಯಾನಕ ರಾಕ್ಷಸಿಯನ್ನು ಸೋಲಿಸಿ ಧರ್ಮವನ್ನು ರಕ್ಷಿಸಿದ್ದ. ಇದಾಯಿತು ಫ್ರೆಂಡ್ಸ್ ಇವತ್ತಿನ ಕತೆ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಚಾನಲನ್ನು Subscribe ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.